ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಇವಾಗ ನನ್ನ ವ್ಲಾಗ್ನ ಸಂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸ ವರ್ಷದ ದಿನ ಸಂಜೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇಲ್ಲೇ ಮನೆ ಹತ್ರ ಒಂದು ಶಿವನ ದೇವಸ್ಥಾನ ಇದೆ, ಅಲ್ಲಿಗೆ ಹೊರಟಿದ್ದೀವಿ. ಬನ್ನಿ ಹೋಗಿ.
ಫ್ರೆಂಡ್ಸ್, ನಾವು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಬೆಳಗ್ಗೆ ನಾವು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ರಾತ್ರಿ ಲೇಟಾಗಿ ಮಲಗಿದ್ವಿ, ಅದಕ್ಕೋಸ್ಕರ ಎಲ್ಲರೂ ಲೇಟಾಗಿ ಎದ್ವಿ ಬೆಳಗ್ಗೆ. ಅದಕ್ಕೆ ಎಲ್ಲರೂ ಕೂಡ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಸುಮ್ಮನಾದ್ವಿ. ಮಠಕ್ಕೆ ಹೋದರು ಎಲ್ಲರೂ, ಅವರೆಲ್ಲ ಸ್ವಲ್ಪ ಜನ ಮಠಕ್ಕೆ ಹೋದರು. ನಾವಿವಾಗ ಇಲ್ಲೇ ಶಿವನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಹಾಗೆ ಅಲ್ಲಿ ಗಣಪತಿ ದೇವಸ್ಥಾನ ಕೂಡ ಇದೆ, ಅಲ್ಲಿಗೂ ಹೋಗಿ ಬರೋಣ ಅಂತ ನಾನು, ಅಕ್ಕ, ಅಮ್ಮ, ಸಾನು, ಅಕ್ಕನ ಮಗಳು ಹೊರಟಿದ್ದೀವಿ. ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಮತ್ತು ಸಂಜೆನೇ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಈ ದೇವಸ್ಥಾನನ ಆಲ್ರೆಡಿ ಒಂದು ವ್ಲಾಗಲ್ಲೋ ಎರಡು ವ್ಲಾಗಲ್ಲೋ ತೋರಿಸಿದ್ದೀನಿ ಅನಿಸುತ್ತೆ. ದೊಡ್ಡದಾಗಿ ಶಿವ ಇದೆ, ಕೆಳಗಡೆ ಗಣಪತಿ ಇದೆ. ಗಣಪತಿ ದೇವಸ್ಥಾನ ಕೆಳಗಡೆ ಇದೆ ಫ್ರೆಂಡ್ಸ್. ಇವಾಗ ಹೋಗಿ ಇಲ್ಲಿ ಕೈ ಮುಕ್ಕೊಂಡು ಇಲ್ಲಿಂದ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ. ಆಲ್ರೆಡಿ ಟೈಮ್ ಏಳು ಗಂಟೆ ಆಗಿದೆ. ಸಖತ್ತು ಕತ್ಲು ಥರ ಅನ್ನಿಸ್ತಿದೆ. ದೊಡ್ಡದಾಗಿದೆ. ಇಲ್ಲಿ ಸಂಜೆ ಟೈಮೆಲ್ಲ ತುಂಬ ಜನ ಬಂದೆಲ್ಲ ಕುತ್ಕೊಳ್ಳೋಕ್ಕೆಲ್ಲ ಇದ್ದಾವೆ. ಅಲ್ಲಿ ಬಂದು ಕುತ್ಕೊಂಡಿರ್ತಾರೆ, ವಾಕಿಂಗು ಆಗುತ್ತೆ, ಹಾಗೆ ದೇವಸ್ಥಾನಕ್ಕೆ ಬಂದಂಗೆ ಆಗುತ್ತೆ ಅಂತ. ಆ ಕಡೆ ಸೈಡಲ್ಲಿ ಪಾರ್ಕ್ ಕೂಡ ಇದೆ, ಮಾಡ್ತಿದ್ದಾರೆ ಇವಾಗ. ಇದು ಇನ್ನೊಂದು ದೇವಸ್ಥಾನ, ಅಲ್ಲೇ ಸ್ವಲ್ಪ ಮುಂದಿದೆ. ಇದು ಗಣಪತಿ ದೇವಸ್ಥಾನ. ಅಲ್ಲಿ ಪೂಜೆ ಪೂಜೆ ಮಾಡ್ಸೋಕ್ಕೆ ಬಾಗಿಲು ಹಾಕಿದ್ರು. ಇವಾಗ ಇಲ್ಲಿಗೆ ಬಂದ್ವಿ ನಾವು. ಗಣಪತಿ ದೇವಸ್ಥಾನ ಇದೆ, ಹಾಗೆ ಶಿವ ಕೂಡ ಇದೆ, ಶಿವನ ವಿಗ್ರಹ ಕೂಡ ಇದೆ ಮುಂದೆ. ಇಲ್ಲಿ ಅನ್ನಪೂರ್ಣೇಶ್ವರಿ ಅವರ ವಿಗ್ರಹ ಇದೆ. ಆ ದೇವಸ್ಥಾನ ಕೂಡ ಪಕ್ಕದಲ್ಲೇ ಇದೆ. ಈ ದೇವಸ್ಥಾನ ಕೂಡ ಅಷ್ಟೇ, ಹೊರಗಡೆ ಫುಲ್ಲು ಜಾಗ ಎಲ್ಲ ಚೆನ್ನಾಗಿದೆ, ದೊಡ್ಡದಾಗಿದೆ. ನಾವಿವಾಗ ಇಲ್ಲಿಂದ ಮನೆಗೆ ಹೊರಟ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ ಕೂತ್ಕೊಂಡಿದ್ದೀವಿ. ಇವಾಗ ಮನೆಗೆ ಹೊರಟ್ವಿ. ನಾವು ನಡ್ಕೊಂಡೇ ಬಂದಿದ್ದೀವಿ, ಯಾಕಂದರೆ ಮನೆ ಹತ್ರನೇ ಇದ್ದಾವೆ ಎರಡು ದೇವಸ್ಥಾನ, ಅದಕ್ಕೋಸ್ಕರ ನಡ್ಕೊಂಡೇ ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸಾನುಗೆ ಊರಿಗೆ ಹೋಗೋಣ ಅಂತ ಕಾಡಿಸ್ತಿದ್ದೆ. ಮನೆಗೆ ಬಂದ್ವಿ ನಾವಿವಾಗ. ಪಿಜ್ಜಾ ತರಿಸಿದ್ರು, ಪಿಜ್ಜಾ ತಿನ್ಬೇಕಿವಾಗ.
ಪಿಜ್ಜಾ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತಾಡಿದ್ವಿ. ಅದಾದಮೇಲೆ ರಾತ್ರಿ ಊಟಕ್ಕೆ ಹೋಳಿಗೆ, ಕೋಸಂಬರಿ, ಪಲ್ಯ, ಅನ್ನ, ಸಾಂಬಾರು, ಚಕ್ಲಿ ಎಲ್ಲ ಕರೆದಿದ್ರು. ಊಟ ಆಯಿತು.
ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ನೆಕ್ಸ್ಟ್ ಡೇ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಆಗಿದೆ ಒಂದು ಗಂಟೆ. ನಾವು ಇವಾಗ ರೈಲ್ವೆ ಸ್ಟೇಷನ್ಗೆ ಹೊರಟಿದ್ದೀವಿ, ಊರಿಗೆ ಹೊರಟಿದ್ದೀವಿ, ಅದಕ್ಕೋಸ್ಕರ ರೆಡಿ ಆಗಿದ್ದೀವಿ. ಇವಾಗ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ, ಇವಾಗ ಊರಿಗೆ ಹೊರಟಿದ್ದೀವಿ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟ್ರೈನ್ ಟಿಕೆಟ್ ಬುಕ್ ಆಗಿದೆ ಆಲ್ರೆಡಿ.
ಇವಾಗ ನಾವು ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ ಆಲ್ರೆಡಿ. ಟ್ರೈನ್ ಇರೋದು ಎರಡು ಗಂಟೆಗೆ, ನಾವು ಒಂದು ಮುಕ್ಕಾಲ್ಗೆ ಬಂದ್ವಿ. ಇವಾಗ ಹೊಸ ರೈಲ್ವೆ ಸ್ಟೇಷನ್ ಮಾಡಿದ್ದಾರೆ. ಆರು ಮತ್ತು ಏಳನೇ ಪ್ಲಾಟ್ಫಾರಮ್ ಆ ಕಡೆ ಬರುತ್ತೆ. ಇಲ್ಲಿಂದ ಮತ್ತೆ ಮುಂದೆ ಒಳಗಡೆ ಹೋಗಬೇಕು. ತುಂಬ ಜನಕ್ಕೆ ಗೊತ್ತೇ ಇಲ್ಲ ಅದು ಹೊಸ ರೈಲ್ವೆ ಸ್ಟೇಷನ್ ಆಗಿರೋದು. ನಮಗೂ ಕೂಡ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು. ಅವರು ಮಾಮೂಲಿ ಹತ್ರ ನಿಲ್ಲಿಸಿದ್ರು, ಆಮೇಲೆ ಇಲ್ಲ ಇಲ್ಲಿಂದ ಒಳಗೆ ಹೋಗಬೇಕು ಅಂತ ಅವ್ರಿಗೆ ಹೇಳಿ ಮತ್ತೆ ಮುಂದೆ ಹೋದ್ವಿ. ಅಲ್ಲಿಂದನೇ ಸುಮಾರು ಕೆ ದೂರ ಆಗುತ್ತೆ, ನಡ್ಕೊಂಬರೋಕ್ಕಾಗೋದಿಲ್ಲ. ಹೊಸ್ದಾಗಿ ಮಾಡಿದ್ದಾರೆ. ಏಳು ಮತ್ತು ಎಂಟು ಮಾಡಿದ್ದಾರೆ ಇಲ್ಲಿ. ಇನ್ನು ಆ ಕಡೆ ಮಾಡ್ತಿದ್ದಾರೆ ಅನಿಸುತ್ತೆ. ಹೊಸ ರೈಲ್ವೆ ಸ್ಟೇಷನ್ ಫ್ರೆಂಡ್ಸ್ ಇದು. ಹುಬ್ಳಿಲೇ ಸೆವೆನ್ ಮತ್ತು ಸಿಕ್ಸ್ತಿಗೆ ಅಂತ ಪ್ಲ್ಯಾಟ್ಫಾರ್ಮ್ಗಂತ ಮಾಡಿದ್ದಾರೆ ಸದ್ಯಕ್ಕೆ. ಟ್ರೈನ್ ಬಂತು, ಹತ್ಕೊಂಡು ಕೂತಿದ್ದೀವಿ. ಇದು ಮಂಗಳವಾರದ ಮಂಗಳವಾರದ ದಿನ ನಾವು ಊರಿಗೆ ಬರ್ತಾ ಇರೋದು ವಾಪಸ್. ಸಾನು ಮತ್ತು ಅಮ್ಮ ಅಲ್ಲಿ ಕೂತ್ಕೊಂಡಿದ್ದಾರೆ. ಇದಕ್ಕೆ ಟಿಕೆಟ್ ಒಂದಿನ ಮುಂಚೆನೇ ಬುಕ್ ಮಾಡಿಸ್ಬೇಕು, ರಿಸರ್ವೇಷನ್ ಮಾಡಿಸ್ಬೇಕು, ಇಲ್ಲಾಂದರೆ ಸೀಟ್ ಸಿಗೋದಿಲ್ಲ, ಹಾಗೆ ಟಿಕೆಟ್ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ಒಂದಿನ ಮುಂಚೆನೇ ಮಾಡಿಸಿದ್ವಿ. ಹೋಗಬೇಕಾದ್ರೆ ಕಾರಲ್ಲಿ ಹೋಗಿದ್ವಿ. ಆಮೇಲೆ ನಮ್ಮನ್ನು ಬಿಟ್ಬಿಟ್ಟು ಅವರು ನಮ್ಮನೆಯವರು ಸೋಮವಾರನೇ ವಾಪಸ್ ಊರಿಗೆ ಬಂದರು. ಅದಕ್ಕೋಸ್ಕರ ಮಂಗಳವಾರ ಟ್ರೈನಲ್ಲಿ ಬರ್ತಾಯಿದ್ದೀವಿ. ಅವರು ಸೋಮವಾರನೇ ಕಾರ್ ತೊಗೊಂಡು ವಾಪಸ್ ಬಂದರು. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.